ಜನಗಳ ಮುಂದೆ ಇಬ್ಬರು ಕಳ್ಳರನ್ನ ನಿಲ್ಸಕ್ಕೋಸ್ಕರ ಜನಾಂದೋಲನ. ಯಾರು ಕಳ್ಳರು? ಕಳ್ಳ ಯಾರು? ಮಳ್ಳ ಯಾರು? ಕಳ್ಳ ಯಾರು? ಅಲ್ಲಿ ಯಾರು ಸದ್ಯ ಇಲ್ಲ. ಕಳ್ಳ ಯಾರು? ಮಳ್ಳ ಯಾರು? ಹಾ,
ದೊಡ್ಡ ಮಳ್ಳ ರಾಹುಲ್ ಗಾಂಧಿ.
ಅವರ ದೊಡ್ಡ ಮಾಸ್ಟರ್ ಕಳ್ಳ ರಾಹುಲ್ ಗಾಂಧಿ, ಮಳ್ಳ. ಈ ಈ ಮೂರು ಜನ ನಮ್ karnataka ಕ್ಕೆ ಇವರಿಬ್ರೆ.
MYSORE ಇಗೆ ಬಂದಿದ್ದೀನಿ ನಾಳೆ.
ಒಬ್ರು ಸಿದ್ದರಾಮಯ್ಯ ಟ್ಯಾಕ್ಸ್ ಅನ್ನ ಹೆಂಗೆ ಹಿಂಬಾಗಿಲಿನ ಮುಖಾಂತರ ಹಾಕ್ಬೋದು ಅಂತ.
ನಿಮ್ಮ ಹಾಂ
ನೀವೆಲ್ಲ ಮನೆಯಲ್ಲಿ ಬಡ್ಜೆಟ್ ಮಾಡ್ತೀರಾ, ನಾವು ಮಾಡ್ತೀರಿ ಮನೆಯಲ್ಲಿ, ನಮ್ಮ ಮನೆಗೆ ಎಷ್ಟು ಬೇಕು ಅಂತ.
ಹಾಂ ಇವತ್ತು ಬರಕ್ಕೆ ಹೇಳ್ತೀನಿ.
karnataka ದಲ್ಲೂ ಕೂಡ ಒಂದು ಬಡ್ಜೆಟ್ ಮಾಡ್ತೀರಿ. ಈ ವರ್ಷ ಎಷ್ಟು ನಮಗೆ ಹಾಕ್ಬೇಕು, ನಾವು ಎಷ್ಟು ಖರ್ಚು ಮಾಡಬೇಕು. ಸಿದ್ದರಾಮಯ್ಯ ಬಡ್ಜೆಟ್ ಅಲ್ಲಿ ಒಂದೇ ಒಂದು ಟ್ಯಾಕ್ಸ್ ಹಾಕಿಲ್ಲ. ಮಾರನೇ ದಿನ ಪತ್ರಿಕೆಗಳಲ್ಲಿ ಭರಪೂರ ಆಶ್ವಾಸನೆಗಳು, ಭರಪೂರ ಹಣ, ಮೈಸೂರಿಗೂ ಹಣ, ಬೆಂಗಳೂರಿಗೂ ಹಣ, belagavi ಗೂ ಹಣ, ಗುಲ್ಬರ್ಗಕ್ಕೂ ಹಣ. ಆದ್ರೆ ಆಮೇಲೆ ನೋಡಪ್ಪ, ಮಾರಿ ಹಬ್ಬ ಬಂದಿದ್ದು ಈಗ. ಮಾರಿ ಹಬ್ಬ ಈಗ. ಬೆಳಗ್ಗೆ ಹೇಳ್ತಾ ಇದ್ರು ಜೋಶಿಯವರು, ಬೆಳಗ್ಗೆ ಎದ್ದು ಹಾಲು ಕುಡಿದ್ರೆ ಟ್ಯಾಕ್ಸ್ ಮೂರು ರೂಪಾಯಿ, ಒಟ್ಟು ಐದು ರೂಪಾಯಿ. ಸಾಯಂಕಾಲ ಬೇಜಾರಾದ್ರೆ ಐವತ್ತು ರೂಪಾಯಿ. ಕತ್ಲಾದ್ಮೇಲೆ ಆದ್ಮೇಲೆ ರೇಟ್ ಜಾಸ್ತಿ ಸಿದ್ದರಾಮಯ್ಯಂದು. ಅವರು ಅದೇ ಗಿರಾಕಿ ಅಲ್ಲ, ಅದೇ ಗಿರಾಕಿ ತಾನೇ ಅವರು. ಹಾ, ಇವತ್ತು ನಾವು ಈ ಕಳ್ಳ ಮಳ್ಳರನ್ನ ಬೀದಿಗೆಳೆಯುವಂತ ಕೆಲಸವನ್ನ BJP ನಾವು ಮಾಡ್ತಾ ಇದ್ದೀರಿ. ಈ ಜನಾಂದೋಲನವನ್ನ ನಾವು ಮಾಡ್ತಾ ಇರೋದು ಯಾಕೆ? ಈ ಕಳ್ಳ ಮಳ್ಳ ಇಬ್ರು ಸೇರ್ಕೊಂಡು ಟ್ಯಾಕ್ಸ್ಗಳನ್ನ ಹಾಕಿ, ತೆರಿಗೆಗಳನ್ನ ಹಾಕಿ ಜನರ ಬದುಕಿನ ಜೊತೆ ಚಲ್ಲಾಟ ಆಡ್ತಾ ಇದಾರೆ. ರಕ್ತ ಇರ್ತಾವ್ರೆ ತಿಗಣೆ ತರ, ತಿಗಣೆ. ಒಬ್ರು ಸೊಳ್ಳೆ, ಯಾರು? ಸಿದ್ದರಾಮಯ್ಯ ಸೊಳ್ಳೆ, ಡಿ ಕೆ ಶಿವಕುಮಾರ್ ತಿಗಣೆ. ಇಬ್ರು ಎಳಿತಾವ್ರೆ ರಕ್ತನ, ಬಡವರ ರಕ್ತವನ್ನ ಹೀರ್ತಾ ಇದ್ದಾರೆ. ಸಿದ್ದರಾಮಯ್ಯ ಒಬ್ಬ ಟೋಪಿ ಒಂದು ಹಾಕಿಲ್ಲ, ಸಿದ್ದರಾಮಯ್ಯ ಟೋಪಿ ಹಾಕಿಲ್ಲ, ಆದ್ರೆ ಮಾ ಕೆಲಸ ಎಲ್ಲ ಟೋಪಿಗೆ. ಅರ್ಥ ಆಯ್ತಾ? ಹಾ, ಸಿ ಟಿ ರವಿ ಭಾಷೆಯಲ್ಲಿ ಹೇಳಲ್ಲ ನಾನು. ಅರ್ಥ ಆಗಿತ್ತಲ್ಲ ಮೈಸೂರವ್ರಿಗೆ? ಟೋಪಿ ಒಂದು ಹಾಕಿಲ್ಲ. ಶಾದಿ ಭಾಗ್ಯ ಬೇಕಾ? ಶಾದಿ ಭಾಗ್ಯ ಮುಸಲ್ಮಾನ ಹೆಣ್ಮಕ್ಳಿಗೆ ಮದುವೆ ಮಾಡಬೇಕಾ? ಸಿದ್ದರಾಮಯ್ಯ ಐವತ್ ಸಾವಿರ ಟಪ ಪಟ ಪಟ್. ರಾಹುಲ್ ಗಾಂಧಿ ಹೇಳಿದ್ನಲ್ಲ, ಪಟ ಪಟ್ ಐವತ್ ಸಾವಿರ. ಇನ್ನ ಜಾಸ್ತಿ ಬೇಕಾ? ಬೇಕಾ? ಬೇಡ. ಹಾ, ಐವತ್ ಸಾವಿರ. ಮುಲ್ಲಾಗಳೆಲ್ಲ ಓಟು, ದಾಡಿ ಬಿಟ್ಕೊಂಡು ಮುಲ್ಲಾಗಲೆಲ್ಲ ಓಟು. ನಮ್ಮ ಮಸೀದಿಗಳಿಗೆಲ್ಲ ಡೆವಲಪ್ ಮಾಡಬೇಕು ಅಂತ ಹೇಳಿದಾಗ ಎಷ್ಟ್ ಬೇಕು? ಒಂದ್ ಸಾವಿರ ಕೋಟಿ ಬೇಡ, ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂದ್ರು. ಪತ್ರಿಕೆಯಲ್ಲಿ ಬಂದಿದ್ಯಾ?
ಹತ್ತು ಸಾವಿರ ಕೋಟಿ. ಈಗ ಅದು ಬಿಟ್ಬಿಟ್ಟು ಕಾಂಟ್ರಾಕ್ಟರ್ಗಳಿಗೆ, ನಮ್ ಕಾಂಟ್ರಾಕ್ಟರ್ಗಳು ಇದಾರೆ, ಹಿಂದೂ ಕಾಂಟ್ರಾಕ್ಟರ್ ಒಬ್ರು ಪತ್ತೆನೇ ಇಲ್ಲ, ಒಬ್ರು ಪತ್ತೆನೇ ಇಲ್ಲ. ಅದನ್ನು ಕಟ್ ಮಾಡಾಕಿದ್ದಾರೆ ಈಗ ಕಾಂಟ್ರಾಕ್ಟ್ ಅಲ್ಲಿ. ಹಿಂದೂ ಕಾಂಟ್ರಾಕ್ಟರ್ಗಳಿಗೆ ಇವಾಗ ಇನ್ನ ನಾಲ್ಕು ಪರ್ಸೆಂಟ್ ಕಟ್, ಹಲಾಲ್ ಕಟ್. ಹಲಾಲ್ ಕಟ್ ಗೊತ್ತಾ? ಹಾ, ಹಲಾಲ್ ಕಟ್ ನಾಲ್ಕು ಪರ್ಸೆಂಟ್ ಇಲ್ಲ. ನೀವು ತಿರುಪತಿ ನಾಮ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಇದೆ, ಅದು ಬದುಕಿದ್ರು ಸತ್ತಂಗೆ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಯಾಕಿದೆಯೋ ಗೊತ್ತಿಲ್ಲ ಅವರು. ಈಗ ಇನ್ನೊಂದು, ಕೇರಳದಲ್ಲಿರೋ ಮುಸ್ಲಿಂ ಬಾಂಧವರಿಗೆ ಅಲ್ಲಿ ರಾಹುಲ್ ಗಾಂಧಿ ಇದ್ದ, ಈಗ ಪ್ರಿಯಾಂಕಾ ಒಡೇರ, ಒಡೇರನ ಒಡನ, ಹಾ ಒಡೆಯರಲ್ಲ, ಒಡೆ, ಪ್ರಿಯಾಂಕಾ ಒಡೆ ಅಲ್ಲ, ವಾದ್ರ. ನಾನು ಒಡೆ ಅಂತ ತಿಳ್ಕೊಂಬಿಟ್ಟಿದ್ದೆ. ಅವ್ರಿಗೆ ಈಗ ನಮ್ ಕಾಡಲ್ಲಿ ಹೋಗಕ್ಕೆ ಯಾವುದು ಬಂಡೀಪುರ.